ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ಎಳ್ಳಮಾವಾಸ್ಯೆ ಅಥವಾ ಸೋಮಾವತಿ ಅಮಾವಾಸ್ಯೆ ಇರೋದ್ರಿಂದ ನೀವು ಶಿವ ಮತ್ತು ಪಾರ್ವತಿಯನ್ನು ಈ ರೀ ಈ ರೀತಿಯಾಗಿ ಪೂಜಿಸೋದ್ರಿಂದ ಗಂಡ ಹೆಂಡತಿ ವೈಮನಸ್ಯ ಅಥವಾ ಜಗಳ, ದಾರಿದ್ರ್ಯ, ಅನಾರೋಗ್ಯದಿಂದ ನಾವು ಮುಕ್ತಿ ಹೊಂದಬಹುದು ಹಾಗೂ ಸಕಲ ಬಾಧೆಗಳಿಂದ ದೂರ ಉಳಿಯಬಹುದು. ನಾವು ಬೆಳಗ್ಗಿನ ಪೂಜೆ ಸಾಧ್ಯವಾಗದ ಪಕ್ಷದಲ್ಲಿ ಇವತ್ತು ಪೂರ್ತಿ ರಾತ್ರಿ ಎಂಟು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ವೃದ್ಧಿಯೋಗ ಇರುತ್ತೆ. ಆದ್ದರಿಂದ ನೀವು ಬೆಳಗ್ಗೆ ಹತ್ತು ಗಂಟೆಯಿಂದ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆವರೆಗೂ ಪೂಜೆ ಮಾಡಬಹುದು. ಹಾಗೂ ಇದು ಸಾಧ್ಯ ಆಗದೇ ಇದ್ದ ಪಕ್ಷದಲ್ಲಿ ಸಂಜೆ ಐದು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದಿಂದ ಏಳು ಗಂಟೆ ಎರಡು ನಿಮಿಷದವರೆಗೂ ಶುಭಯೋಗವಿರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಅನುಕೂಲಗಳಾಗುತ್ತೆ. ಹಾಗೆ ದಾನಗಳನ್ನು ಕೂಡ ನಾವು ಮಾಡಬಹುದು. ತಾಂಬೂಲ ಸಹಿತವಾಗಿ ದಕ್ಷಿಣೆ ಇಟ್ಟು ದಾನ ಮಾಡಬೇಕಾಗುತ್ತೆ. ಯಾವೆಲ್ಲ ದಾನ ಅಂತ ನೋಡೋದಾದರೆ ಎಳ್ಳು, ಬೆಲ್ಲ, ಜೇನುತುಪ್ಪ ಅಥವಾ ಕಾಲು ಕೆ ಜಿಯಷ್ಟು ಅರಿಶಿನ ಕೊಂಬು ಅಥವಾ ಅರಿಶಿನ ಪುಡಿಗಳನ್ನು ದಾನ ಕೊಡುವುದರಿಂದ ನಿಮ್ಮ ಜೀವನದಲ್ಲಿ ಆರೋಗ್ಯ ಬಾಧೆ, ಪಿತೃದೋಷ, ದಾರಿದ್ರ್ಯ, ಗಂಡ ಹೆಂಡತಿ ಜಗಳದಿಂದ ಪರಿಹಾರ ಕಂಡುಕೊಳ್ಳಬಹುದು. ನೀವು ಅರಿಶಿಣ ಕೊಡೋದ್ರಿಂದ ನಿಮಗೆ ದಾರಿದ್ರ್ಯ ದೋಷ ಅನ್ನೋದು ಪೂರ್ಣ ಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಾಗೆ ಜೇನುತುಪ್ಪ ಕೊಡೋದ್ರಿಂದ ಕೂಡ ಆರೋಗ್ಯದಲ್ಲಿ ನಾವು ಸುಧಾರಣೆ ಕಾಣಬಹುದು. ನಾನು ತಿಳಿಸಿದಂತಹ ವಸ್ತುಗಳನ್ನೆಲ್ಲ ತಂದು ಸ್ವಲ್ಪ ತೀರ್ಥ ಅಥವಾ ಪನ್ನೀರು ಅದ್ರ ಮೇಲೆ ಚಿಮುಕಿಸ್ಬೇಕಾಗುತ್ತೆ. ದೇವರ ಮುಂದೆ ಇಟ್ಟು ಮೊದಲು ಸಂಕಲ್ಪ ಮಾಡಿಕೊಳ್ಳಿ, ಇಂತಹ ಸಮಸ್ಯೆಗಳಿಗೋಸ್ಕರ ಈ ಪೂಜೆಯನ್ನು ಮಾಡುತ್ತಿದ್ದೇನೆಂದು. ದೇವರಿಗೆ ನಮಸ್ಕರಿಸಿದ ನಂತರ ಶಿವನ ಹನ್ನೊಂದು ನಾಮಗಳನ್ನ ನೀವು ಹೇಳ್ಕೋಬೇಕಾಗುತ್ತೆ. ಮೊದಲಿಗೆ ಸಂಕಲ್ಪ ಮುಗಿದು ಹನ್ನೊಂದು ನಾಮಗಳನ್ನ ಹೇಳ್ಕೊಳ್ಳಿ. ಶಿವನ ಶಿವನಿಗೆ ಬಿಲ್ಪತ್ರೆ ಅರ್ಪಿಸಿ ದೀಪ ಧೂಪ ನೈವೇದ್ಯಗಳಿಂದ ಪೂಜೆ ಮಾಡಿ ನಂತರ ನೀವು ಸಂಕಲ್ಪ ಮಾಡಿದ ವಸ್ತುಗಳನ್ನು ದಕ್ಷಿಣೆ ಸಮೇತವಾಗಿ ತಾಂಬೂಲ ಸಹಿತ ದೇವಸ್ಥಾನದ ಪೂಜಾರಿಗಳಿಗೆ ಕೊಟ್ಟು ದೇವರ ದರ್ಶನ ಮಾಡಿ ಬನ್ನಿ. ಇದನ್ನು ನೀವು ಸಂಜೆ ಶುಭ ಸಮಯದಲ್ಲಿ ಮಾಡಿದರೆ ಅತ್ಯಂತ ಶುಭ ಫಲ ದೊರೆಯುತ್ತೆ. ವೃದ್ಧಿಯೋಗ ಇರುವುದರಿಂದ ನಿಮಗೆ ಎಲ್ಲವೂ ಅಭಿವೃದ್ಧಿಯಾಗುವುದು. ಎಲ್ಲರಿಗೂ ಒಳ್ಳೆಯದೇ ಆಗಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Shri Renuka creations daily vlog ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.